ಮುಂದಿನ ದಿನಗಳಲ್ಲಾದರೂ ಈ ಸಮಸ್ಯೆ ಬಗೆಹರಿಲಿ ಅಂತ ನಾವು ಆಶಿಸೋದಷ್ಟೇ ನಮ್ಮಲ್ಲಿ ಉಳ್ಕೊಂಡಿರೋದೀಗ.
ಅಷ್ಟೇ, ವಿ I hope so ಅಷ್ಟೇ. ಬಟ್ ಇಲ್ಲಿ ಒಂದು ಅಗೇನ್ ಇನ್ನೊಂದು ತುಂಬ ಒಂದು ಸೂಕ್ಷ್ಮವಾದ ವಿಷಯ ಏನಂದರೆ, I hope so ಅನ್ನೋ ಅಷ್ಟೊತ್ತಿಗೆ ನನಗೆ ಲೇಟ್ ಆಗಿಬಿಟ್ಟಿರುತ್ತೆ ಅದು. ನನ್ನ ಸಿನಿಮಾ ಹೊರಟೋಯ್ತು ಇವಾಗ.
ಎಸ್,
ನಾನು ಈ ಸಿನಿಮಾ ದುಡ್ಡು ಕೊಟ್ಟರು ಇನ್ನೊಂದ್ಸಲಿ ಮಾಡೋಕ್ಕಾಗಲ್ಲ, ಮಹಿರಾ ದುಡ್ಡು ಕೊಟ್ಟರು ಇನ್ನೊಂದ್ಸತಿ ಮಾಡೋಕ್ಕಾಗಲ್ಲ.
ಹೌದು,
ಇಂಥ ಒಂದು ಅದ್ಭುತ ನಟನೆ ಇನ್ನು ಈ ಥರ ಒಂದು ನಟಿ ನಾವು ಮತ್ತೆ ತರೋಕ್ಕಾಗಲ್ಲ. ಅವ್ರು ಇನ್ನೊಂದು ಸಿನಿಮಾ ಮಾಡ್ಬೋದು, ಬಟ್ ಈ ಸಿನಿಮಾಗೆ ಆಪರ್ಚುನಿಟಿ ಹೊರಟೋಗುತ್ತೆ. ಪ್ರತಿಯೊಬ್ಬರು we are hoping ಅಂತ ಹೇಳೋ ಅಷ್ಟೊತ್ತಿಗೆ it is too late for us. ನಮಗೆ ಆ ಮೋಟಿವೇಶನ್ನ ತೊಗೊಂಡು ಮತ್ತಿನ್ನೊಂದು ಸತಿ ಸಿನಿಮಾ ಮಾಡೋಣ ಅನ್ನೋಷ್ಟೊತ್ತಿಗೆ ಇನ್ನೊಂದು ನಾಲ್ಕು ಒಬ್ಬ ನಿರ್ದೇಶಕನಿಗೆ at least with all the due due respect artist ಇರ್ಬೋದು, ಟೆಕ್ನಿಷಿಯನ್ಸು ಒಂದು ವರ್ಷದಲ್ಲಿ ಅಟ್ಲೀಸ್ಟ್ ಎರಡು ಪ್ರಾಜೆಕ್ಟ್ ಮಾಡ್ತಾರೆ, ಒಂದು ಆಪರ್ಚುನಿಟಿ ಅಂದ್ರೆ ಕೇಳ್ಕೊಂಡು ಬರ್ತಾರೆ.
ಎಸ್, ಹ್ಮ್
ಡೈರೆಕ್ಟರ್ಸ್ಗೆ ಹಂಗಿಲ್ಲ, we have to restart again. ಇನ್ನೊಂದು ನಾಲ್ಕು ವರ್ಷ ಮತ್ತೆ ನಾವು ಸ್ಟ್ರಗಲ್ ಮಾಡಬೇಕಾಗತ್ತೆ. So I don't want to hope, but I want it to happen right ನಾವು <laughs> ಅಷ್ಟೇ ನಾನು ರಿಕ್ವೆಸ್ಟ್ ಮಾಡ್ಕೊಳಕ್ಕಾಗೋದು.
ಓಕೆ. ಈ ಪಾತ್ರ ಹೇಗೆ ಅನಿಸ್ತು ನಿಮಗೆ? ಕವಿತಾ ಎನ್ನುವಂತಹ ಹಳ್ಳಿ ಹುಡುಗಿ ಪಾತ್ರವನ್ನ ಮಾಡ್ತಾ ಇದ್ದೀರಿ.
ತುಂಬ ಡಿಫ್ರೆಂಟ್ ಆಗಿದೆ ನಾನು ಮುಂಚೆ ಮಾಡಿರೋ ಸಿನಿಮಾಕ್ಕಿಂತ. ಯೂಶ್ವಲಿ ಏನಾಗುತ್ತೆ, ನಾವು ಏನು ನಮ್ಮ ಎಕ್ಸ್ಪ್ರೆಸ್ ಮಾಡಬೇಕು ಅದನ್ನ ನಾವು ಡೈಲಾಗ್ ಮೂಲಕ ಎಕ್ಸ್ಪ್ರೆಸ್ ಮಾಡ್ತೀವಿ, ಬಾಡಿ ಲ್ಯಾಂಗ್ವೇಜ್ ಮೂಲಕ ಎಕ್ಸ್ಪ್ರೆಸ್ ಮಾಡ್ತೀವಿ. ಬಟ್ ಕವಿತಾ ಅನ್ನೋ ಪಾತ್ರದ್ದು ಡಿಫ್ರೆನ್ಸ್ ಏನಂದರೆ, ಅವ್ರು ಏನೇ ಫೀಲ್ ಮಾಡಿದ್ರು ಅವರು ಎಕ್ಸ್ಪ್ರೆಸ್ ಮಾಡೋಕ್ಕೆ ಬರಲ್ಲ ಅವರು. ಸೊ ಎಲ್ಲ ಮನ್ಸೊಳಗಡೆನೇ ಇಡ್ತಾರೆ. ಬಟ್ ಆಬ್ವಿಯಸ್ಲಿ ಆಡಿಯನ್ಸ್ಗೆ ಗೊತ್ತಾಗಬೇಕು ಅವ್ರು ಏನು ಫೀಲ್ ಮಾಡ್ತಿದ್ದಾರೆ ಅಂತ. ಸೊ ಅವರು ಹೇಳ್ದೆ ಹೇಗೆ ತೋರಿಸ್ಬಹುದು, ಅದು ಒಂದು ಚಾಲೆಂಜಿಂಗ್ ಅಂತ ಅನಿಸ್ತು.
ಹ್ಮ್
ಆ್ಯಂಡ್ ತುಂಬ ಸೆನ್ಸಿಬಲ್ ಕ್ಯಾರೆಕ್ಟರ್. ಎಷ್ಟು ಸಾಫ್ಟ್ ಆಗಿದ್ದಾರೆ ಅಷ್ಟೇ ಅವರು ಮೆಂಟಲಿ ಸ್ಟ್ರಾಂಗ್ ಆಗಿದ್ದಾರೆ. ಸೊ ಇದು ವೇರಿಯೇಷನ್ನು ತುಂಬ ಇಷ್ಟ ಆಯಿತು. ಮತ್ತು ಅವರು ಇಕ್ವೇಷನ್ ಎಲ್ಲ ಬೇರೆ ಕ್ಯಾರೆಕ್ಟರ್ಸ್ ಜೊತೆ, ಅವ್ರ ಅಮ್ಮ ಜೊತೆ ಆಗಲಿ, ಅವ್ರ ಗಂಡನ ಜೊತೆ ಆಗಲಿ, ಅವ್ರ ಅಪ್ಪನ ಜೊತೆ ಆಗಲಿ, ತುಂಬ ಡಿಫ್ರೆಂಟ್ ಇದೆ ಈ ಮೂರು ಮೇನ್ ಕ್ಯಾರೆಕ್ಟರ್ಸ್ ಜೊತೆನೂ. ಸೊ ಇದೆಲ್ಲ ತುಂಬ ಎಕ್ಸೈಟಿಂಗ್ ಅಂತ ಅನಿಸ್ತು. ಆ್ಯಂಡ್ ಪರ್ಫಾರ್ಮ್ ಮಾಡೋಕ್ಕೂ ಖುಷಿ ಆಯಿತು. As an artist also I think ಅದು ಕ್ರಿಯೇಟಿವ್ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅಂತ ಹೇಳ್ತಾರೆ ಅಲ್ವಾ, ಸೊ ಅದು ನನಗೆ ಈ ಕ್ಯಾರೆಕ್ಟರಲ್ಲಿ ಸಿಕ್ಕಿದೆ.
ನಿಮ್ಮ ಪಾತ್ರ ನನ್ನ ಪ್ರಕಾರ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಒಂಥರ ಮಿಸ್ಟ್ರಿ ಥರ ಹೋಗುತ್ತೆ ಅಂತ ಅನ್ಕೋತೀನಿ ನಾನು.
Bang on
<laughs>
almost, yeah.
Okay, vitiligo ಸಮಸ್ಯೆ ಕೆಲವರಿಗೆ ಈ ಬಗ್ಗೆ ಗೊತ್ತಿರ್ಲಿಕ್ಕಿಲ್ಲ, ಏನ್ ಹೇಳ್ತೀರಾ ಈ ಸಮಸ್ಯೆ ಬಗ್ಗೆ? ಯಾವ ಕಾರಣಕ್ಕೆ ಆಗುತ್ತೆ, ಏನ್ ಕತೆ ಅಂತ?
ಇಲ್ಲ, ಇದು ಏನು ಕಾರಣಕ್ಕಾಗತ್ತೆ ಅನ್ನೋ ಮೂಲ ರೀಸನ್ ಇಲ್ಲ. ಬಟ್ ಮೆಲನಿನ್ ಅನ್ನೋ ಒಂದು ಒಂದು ಪಿಗ್ಮೆಂಟೇಷನ್ ಇರುತ್ತೆ, ಒಂದು ಸ್ಕಿನ್ ಬಣ್ಣ ತರುವಂಥ ಒಂದು ಅಂಶ ನನ್ನ
ಹ್ಮ್ ಹ್ಮ್
ಸರಿ.
ಬಾಡಿ ಒಳಗಡೆ. ಅದೊಂದು ಆ ಅಂಶ ಏನಾಗುತ್ತೆ ಬಾಡಿನಲ್ಲಿ ಕಡಿಮೆ ಆಗ್ತಾ ಹೋಗುತ್ತೆ, ಇಲ್ಲ ಅದೊಂದು ನೆಗೆಟಿವ್ ಸೆಲ್ಸ್ ಅಂತ ಕರೀತಾರೆ, ಅದನ್ನು ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಅದೊಂದೇ ಕಾರಣಕ್ಕೆ ಕಾಣಿಸ್ಕೊಳ್ಳಿ. ನಿಮಗೆಲ್ಲ ನ್ಯೂಟ್ರಲ್ ಸ್ಕಿನ್ ಇರುತ್ತೆ, ಒಬ್ರಿಗೆ ಡಾರ್ಕ್ ಸ್ಕಿನ್ ಇರುತ್ತೆ, ಒಬ್ರಿಗೆ ವೈಟ್ ಸ್ಕಿನ್ ಇರುತ್ತೆ. ಅದೇ ಥರ ನಮಗೊಂದು variable skin, I mean variable pigmentations ಇರುತ್ತೆ, ಆ ಕಾರಣಕ್ಕಾಗುತ್ತೆ. ಇದು ಕಾಯಿಲೆ ಅಲ್ಲ, ಡಿಸೀಸ್ ಅಲ್ಲ, it's just an disorder, it's kind of a skin condition ಅಷ್ಟೇ ಇದು.
ಹ್ಮ್
ಇದು ಏನಾಗುತ್ತೆ, ಪಾಪ ಎಷ್ಟೊಂದು ಜನಕ್ಕೆ ಸೂಪರ್ಸ್ಟಿಷಿಯಸ್ ಬಿಲೀವ್ ಇದೆ, ಮೂಢನಂಬಿಕೆ ಇದೆ, ಪ್ಲಸ್ ಎಜುಕೇಷನ್ ಇಲ್ಲ. Knowledge is different than education. ಅವರಿಗೆ ಓ ಇದಿದೆ ಇದು ಅಂತ ಗೊತ್ತು, ಬಟ್ ಇದೇನಕ್ಕೆ ಎಂತ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ಬಹುಶಃ ಇವತ್ತವರೆಗೂ ಇವಾಗ ನಾವೆಲ್ಲ ಏಯ್ಟೀಸ್ ಕಿಡ್ಸ್, ನಾವೆಲ್ಲ ಬೆಳ್ಕೊ ಬರಬೇಕಾದ್ರೆ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಈ ಥರ ವೇದಿಕೆಗಳಿರಲಿಲ್ಲ ನಮಗೆ. ಆವಾಗೆಲ್ಲ ನಮ್ಮ ತಂದೆ ತಾಯಿ ಇದ್ರ ಬಗ್ಗೆ ತಿಳ್ಕೊಬೇಕು, ಕಲ್ತ್ಕೋಬೇಕಂದ್ರೆ ಅವ್ರಿಗೆ ಆಪರ್ಚುನಿಟಿನೇ ಇಲ್ಲ. ಅವ್ರ ಪಾಪ ಅರ್ಧಕ್ಕರ್ಧ ನನ್ನ ಬೆಳವಣಿಗೆಯಲ್ಲಿ ಎಷ್ಟೋ ವರ್ಷಗಳು ಮುಜುಗರದಲ್ಲೇ ಇದ್ಬಿಟ್ರು ಅವರು. ನನ್ನ ಮಗನಿಗೆ ಹಿಂಗಾಗಿದೆ ಅಂದ್ಬಿಟ್ಟು ನನಗೆ ಸ್ವೆಟ್ರ್ ಹಾಕ್ಬಿಟ್ಟು ಕಳಿಸ್ತಾರೆ ಹೊರತರು.
ಹ್ಮ್ ಹ್ಮ್
ಯಾಕೆಂದರೆ ನನಗೆ ಬೇಜಾರಾಗಬಾರ್ದು ಅಂತ ಹೇಳ್ಬಿಟ್ಟು. ಯಾರು ನನಗೆ ಪ್ರಶ್ನೆ ಕೇಳಿದ್ರೆ ನಮ್ಮ ತಾಯಿಗೆ ಬೇಜಾರಾಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಳೋಕೆ ನನಗೊಂದು ಇಪ್ಪತ್ತು ವರ್ಷ ಆಗಿತ್ತು, ಓ ಇದ್ಯಾಕೆ ನಮ್ಮಮ್ಮ ಹಿಂಗೆ ಮಾಡ್ತಾ ಇದ್ದಾರೆ ಅಂತ. ಬಟ್ ಅವ್ರ ನೋವು ನಾನು ದೊಡ್ಡವನಾದಾಗಲೇ ನಮಗೆ ಗೊತ್ತಾಗಿದ್ದು. ಸೊ ಇದು ಭಾಳ ಕಷ್ಟ, ಇದನ್ನು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ. ಇವಾಗ ನಾನು ಎಲ್ಲ ಕಡೆ ಹೇಳಿದ್ದೀನಿ, ಬರೀ ಇದು ಅಂತಲ್ಲ, ನಿಮಗೆ ಒಂದು ಕಣ್ಣಿನಲ್ಲೇನೋ ತೊಂದರೆ, ಸ್ಕ್ವಿಂಟೈಸ್ ಇರುತ್ತೆ, ಫಂಬ್ಲಿಂಗ್ ಇರುತ್ತೆ, ತೊದಲ್ಕೆ ಇರುತ್ತೆ, ಬಾಲ್ಡ್ ಹೇರ್ಸ್ ಇರ್ತವೆ, ಈ ಥರದ್ದೆಲ್ಲ ಎಷ್ಟೊಂದು ಸಪ್ರೆಷನ್ಸ್ ಕ್ರಿಯೇಟ್ ಮಾಡುವಂಥ ಅಂಶಗಳಿರುತ್ತೆ. ಇದನ್ನು ನಮ್ಮ ಸಮಾಜ ಇನ್ನೂ ಸೀರಿಯಸ್ ಆಗಿ ತೊಗೊಂಡಿಲ್ಲ. ಅದನ್ನು ಏ ಬಿಡ ಅವ್ನು ಕೂದಲಿಲ್ಲ, ಬಿಡ ಅವ್ನು ದಪ್ಪಗಿದ್ದಾನೆ, ಬಿಡ ಅವ್ನು ತೊದಲ್ತಾನೆ ಅಂತ. ಬಟ್ ಕೆಲವೊಂದು ವಿಷಯಗಳನ್ನ ಎನ್ ಜಿ ಒಗಳು ಬಂದು ಇನ್ನೊಂದು ಬಂದು ಇನ್ನೊಂದು ಬಂದು ಭಾಳ ಸೆನ್ಸಿಟಿವ್ ಆಗಿ ತೊಗೊಬಿಟ್ಟು ಡಿಪ್ರೆಷನ್ ಇದೆಯಾ ಬನ್ನಿ ನಾವು ಮಾತಾಡ್ತೀವಿ ಮಾತಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಇದನ್ನು ನಾವು ಏನು ಮಾಡ್ಬಿಟ್ಟಿದ್ದೀವಿ, ಈಸಿ ಟು ಗೋ ಅಂದ್ಕೊಬಿಟ್ಟಿದ್ದೀವಿ, ಗ್ರ್ಯಾಂಟೆಡ್ ಆಗಿ ತೊಗೊಂಡಿದ್ದೀವಿ ಪಾಯಿಂಟ್ಸ್. ಬಟ್ ಇಲ್ಲ, ಆನೆಸ್ಟ್ಲಿ ಈ ಥರ ಸಮಸ್ಯೆ ಇರೋಂಥ ಎಷ್ಟೊಂದು ಜನಗಳು ಮನಸ್ಸಲ್ಲೇ ತುಂಬ ಕೊರಗ್ತಾ ಇರ್ತಾರೆ. ಪರ್ಸ್ನಲ್ ಲೈಫಿಂದ ಇರ್ಬೋದು, ಲವ್ ಲೈಫಿಂದ ಇರ್ಬೋದು, ಮ್ಯಾರೇಜ್ ಲೈಫ್ ಇರ್ಬೋದು, ಪ್ರೊಫೆಷ್ನಲ್ ಲೈಫ್ ಇರ್ಬೋದು, ಅದು ಮುಗಿಯಲಾರ್ದ ಕತೆ ಅವ್ರಿಗೆ ಅದು. ಸೊ ಅಷ್ಟು ಜನಗಳಿಗೂ ನಾನು ಒಂದೇ ಸಂದೇಶ ಇದು ಅಂತ ಹೇಳಿದ ಫಿಲ್ಮಿಂದ ನಾನು ಮಾಡಿದ್ದೀನಿ, ನೀವು ನನಗಿಂತ ಚೆನ್ನಾಗಿ ಮಾಡ್ಬೋದು. That's all I want to focus from this cinema also. ನಾನು ಇನ್ಸ್ಪಿರೇಷನ್ ಆಗಬೇಕು ಅಂತಲ್ಲ, ನಿಮಗೆ ನೀವೇ ಇನ್ಸ್ಪಿರೇಷನ್. ಇವಾಗ ನನಗೆ ಸಿನಿಮಾ ಮಾಡಬೇಕು ಅನ್ನೋದು ಅದು ಕರ್ಕೊಬಂತು, ನಾನು ಸಿನಿಮಾ ಮಾಡಿದೆ. ಇವರು ಡ್ಯಾನ್ಸ್ ಮಾಡಬೇಕು ಅಂತಿದ್ದೆ, ದಯವಿಟ್ಟು ನೀವು ಡ್ಯಾನ್ಸ್ ಮಾಡಿ, ನಿಮಗೆ ಬೆರಳಿಲ್ಲ ಅಂದರೂ ಡ್ಯಾನ್ಸ್ ಮಾಡಿ, ಕೂದಲಿಲ್ಲ ಅಂದರೂ ಡ್ಯಾನ್ಸ್ ಮಾಡಿ, you can be a great dancers. ಇವಾಗ ನಿಮಗೆ ಕುಕ್ಕಿಂಗ್ ಮಾಡಬೇಕು ಆಸೆ ಇದೆಯಾ, ಅದನ್ನು ಮಾಡಿ. ಸೊ ನಿಮ್ಮಲ್ಲಿರೋವಂಥ ನಿಮ್ಮತನನ ನೀವು ಹುಡ್ಕೋಬೇಕು ಅನ್ನೋದು ಈ ಸಿನಿಮಾ ಮೂಲಕ ನಾನೊಂದು ಎಕ್ಸಾಂಪಲ್ನ, ಒಂದು ಉದಾಹರಣೆನ ಸೆಟ್ ಮಾಡ್ತಾಯಿದ್ದೀನಿ ಅಷ್ಟೇ ನಾನು. ಅದು ಬಿಟ್ಟರೆ ನಥಿಂಗ್ ಎಲ್ಸ್. Because ನಾನು ಎಷ್ಟೊಂದು ಜನಗಳಿಗೆ ಎಷ್ಟೊಂದು ಡೈನಮಿಕ್ಸ್ ಆಗಿ ಹೇಳೋಷ್ಟು ದೊಡ್ಡವ ನಾನಲ್ಲ. ನಾನೊಂದು ಪುಟ್ಟ ಯೋಚನೆ ಇಟ್ಕೊಂಡಿರೋ ಒಂದು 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 ಸಿಂಪಲ್ ಮನಸ್ಸಿರೋಂಥ ಒಂದು ವ್ಯಕ್ತಿ ನಾನು. ನನಗೆ ಈ ಸಮಸ್ಯೆ ಇತ್ತು, ನಾನು ಫೈಟ್ ಮಾಡ್ತಾಯಿದ್ದೀನಿ. Are you doing it? ನೀವು ಮಾಡ್ತಾಯಿದ್ದೀರಾ? ಇವಾಗ I can't come and fight for you, but I can see your fight, I can enjoy your fight. ಆ ಜರ್ನಿ ನಾನು ಎಂಜಾಯ್ ಮಾಡ್ಬೋದು. ಆ ಥರ ಎಂಜಾಯ್ ಮಾಡೋ ಥರ ನೀವು ಮಾಡಿ ಅಂತ ಹೇಳಬಲ್ಲೆ ಅಷ್ಟೇ ನಾನು.
ನೀವು ಈ ವಿಟಿಲಿಗೋದಿಂದ ಏನೆಲ್ಲ ಮಾನಸಿಕವಾಗಿ ಅನುಭವಿಸಿದ್ದೀರಾ ಅಂತ ಅಂದ್ರೆ ನೀವು ಹೇಳಿದ್ರಿ ಚಿಕ್ಕ ವಯಸ್ಸಲ್ಲಿ ಮುಜುಗರ ಆಗ್ತಾಯಿತ್ತು ತಂದೆ ತಾಯಿಗೆ ಅಂತ.
ಇವಾಗ ಹಾಂ ಸಿ ಆ ಮುಜುಗರ ಅನ್ನೋ ಪದ ನನಗೆ ಗೊತ್ತಾಗಿದ್ದು ನಾನು ದೊಡ್ಡವನು ಆದಮೇಲೆ.
ಹಾ
ಅವಾಗ ಸಿ ಸುಮಾರು ಇದ್ದಾವೆ. ಈಗ ನೋಡಿ, ನಾನು ಹೋಲಿ ಆಡೋಕ್ಕೆ ನಿಲ್ಲಿಸ್ಬಿಟ್ಟೆ. ಯಾರೋ ಹೇಳಿದ್ರು ಹೋಲಿ ಆಡಿದ್ರೆ ಜಾಸ್ತಿ ಆಗುತ್ತೆ ಅಂತ, ನಾನು ನಿಲ್ಲಿಸ್ಬಿಟ್ಟೆ. ಹೋಲಿ ಆಡೋದು ನಂಗೆ ತುಂಬ ಇಷ್ಟ, ನಿಲ್ಲಿಸ್ಬಿಟ್ಟೆ.
ಹ್ಮ್
ಆ್ಯಂಡ್ ಇವಾಗ ನಾನು ಚಿಕ್ಕ ವಯಸ್ಸು, ಮೊನ್ನೆ ಯಾವುದೋ ಒಂದು ಇದರಲ್ಲಿ ಹೇಳ್ತಾ ಇದ್ದೆ, ನಾನು ಚಿಕ್ಕ ವಯಸ್ಸಲ್ಲಿ ನಾನು ಆಟ ಆಡ್ತಾಯಿದ್ದೆ. ಬಹುಶಃ ನಮ್ಮ ನಮ್ಮ ಫ್ಯಾಮಿಲಿಯವ್ರಿಗೂ ಗೊತ್ತಿರಲ್ಲ, ಇದು ನೋಡಿದ್ರೆ ಅವರು ಏನು ಅಂದ್ಕೊಳ್ತಾರೆ ಏನೋ. ನಾನು ಆಟ ಆಡ್ತಿದ್ದೆ ಒಂದು ಚಿಕ್ಕ ಹುಡುಗನ ಜೊತೆ, ಹದಿನಾಲ್ಕು ಹದಿನೈದು ವರ್ಷದ ಹುಡುಗ. ಅವ್ರ ತಾಯಿ ಬಂದರು, ಸೀರೆ ಸಿಗಿಸ್ಕೊಂಡ್ರು ಸೊಂಟಕ್ಕೆ, ಅವ್ನು ಹೊಡೆದ್ಬಿಟ್ಟು ಕರ್ಕೊಂಡು ಹೋಗಿಬಿಟ್ರು. ಯಾಕೆ ಅಂತ ಗೊತ್ತಿಲ್ಲ. ಹ್ಯಾಂಡ್ ಪಂಪ್ಗಳಿರುತ್ತೆ ಗೊತ್ತಾ, ನಾವು ಊರ ಕಡೆ ಎಲ್ಲ ಹ್ಯಾಂಡ್ ಪಂಪ್ ಇತ್ತು. ಹ್ಯಾಂಡ್ ಪಂಪ್ ಕೆಳಗಡೆ ನಿಲ್ಲಿಸಿ ಸ್ನಾನನೇ ಮಾಡಿಸ್ಬಿಟ್ರು ಅವ್ನಿಗೆ, ನನ್ನ ನನ್ನ ಮುಟ್ಸ್ಕೊಂಡು ಆಡಿಸ್ತಾ ಇದ್ದಾನೆ ಅಂತ. ಸೊ ಬುಗುರಿ ಆಡ್ತಾಯಿದ್ದೆ, ಅದಿದೆ ನಮ್ಮ ಸಿನಿಮಾನಲ್ಲಿ ಚಿಕ್ಕ ಚಿಕ್ಕ ಎಲ್ಲಿ ಬುಗುರಿ ಆಡ್ತೆ. ಬುಗುರಿಗೆ ಗುನ್ನ ಹೊಡಿತಾರೆ ಗೊತ್ತಾ ಅಲ್ಲ ಬುಗುರಿ ಆಟದಲ್ಲಿ. ಆ ಗುನ್ನ ಬಿದ್ದಾಗ ಆ ಬುಗುರಿ ಗುನ್ನ ನನ್ನ ಸ್ಕಿನ್ ಪ್ಯಾಚಸ್ ಥರ ಕಾಣಿಸ್ತಿದೆ ಅಂತ ರೇಗಿಸಿದ್ದಾರೆ. ಬಟ್ ಆ ಮಕ್ಕಳುಗಳನ್ನ ನಾನು ಬ್ಲೇಮ್ ಮಾಡೋಕ್ಕೆ ಆಗಲ್ಲ. ಇವಾಗ ಚಿಕ್ಕ ವಯಸ್ಸಲ್ಲಿ ಏನಾಗುತ್ತೆ, ನಾವೆಲ್ಲ ಬೆಳ್ಕೊ ಬಂದಾಗ ದಪ್ಪಗಿರೋನೇ ಡುಮ ಅಂತ ರೇಗಿಸಿರ್ತಾರೆ, ಕುಳ್ಗಿರೋ ಏನೋ ಕುಳ್ಳ ಅಂದಿರ್ತಾರೆ. ಅದನ್ನು ಗ್ರಾಂಟೆಡ್ ಆಗಿ ತೊಗೊಂಡಿದ್ವಿ. ಬಟ್ ಇದು ಹೊಸ ವಿಷಯ ಇರೋದ್ರಿಂದ ನಮಗೆ ಇದು ಬೇರೆ ಥರ. ನಮಗೆ ಈ ಹತ್ತು ಜನ ದಪ್ಪಗಿರೋರು ಸಣ್ಣಗಿರೋರಲ್ಲಿ ಈ ಥರ ಒಬ್ಬ ಇದ್ದಾನಂದರೆ ಇವನ್ನ ಸ್ಪೆಷಲಾಗಿ ರೇಗಿಸ್ತಾರೆ, ಆಯಿತಾ? ಸ್ಪೆಷಲಾಗಿ ಅವನಿಗೆ ಅಟೆನ್ಷನ್ ಕೊಡೋದೇ ರೇಗ್ಸೋಕ್ಕೆ. ಇದಾದಾಗ ನಮಗೆ ಏನು ರೆಸ್ಪಾಂಡ್ ಮಾಡಬೇಕು ಅಂತ ಗೊತ್ತಿಲ್ಲ. ಇವಾಗ ಸೋಷಿಯಲ್ ಮೀಡಿಯಾ ಎಲ್ಲ ಬಂದಿದೆ, people are talking about it. But eighties ನೈಂಟೀಸಲ್ಲಿ there was no such things. ನಮ್ಮ ಕಷ್ಟ ನಾವೇ ಅನುಭವಿಸಿ ನಮ್ಮ ಉತ್ತರ ನಾವೇ ಹುಡ್ಕೋಬೇಕಾದಂಥ ಒಂದು ಪರಿಸ್ಥಿತಿ ಅವಾಗ. ಸೊ ಸಾಕಷ್ಟು ಈ ಥರ ಯಾರೋ ಒಬ್ಬರು ಈ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಯಾರೋ ಒಬ್ಬರು ಈ ದೇವಸ್ಥಾನಕ್ಕೆ ಹೋಗಿ ಆ ದೇವಸ್ಥಾನಕ್ಕೆ ಹೋಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ನಾಗದೋಷ ಇದೆ ಇದೆಲ್ಲ ಹೇಳಿದ್ದಾರೆ, ಇದೆಲ್ಲ ನಾವು ಮಾಡಿಸಿದ್ದೀವಿ. ಬಟ್ ನಾವು ರಿಲೀಜಿಯಸ್ ಆಗಿ ಏನು ಬಿಲೀವ್ ಮಾಡ್ತೀವಿ ಅದನ್ನು ಮೆಡಿಕಲಿ ಪ್ರೂವ್ ಆಗಿಲ್ಲ ಅಂತ ಹೇಳಿದ್ರೆ, ಅವೆರಡು ಬ್ಲೆಂಡ್ ಆಗಿಲ್ಲ ಅಂದರೆ ನಿಮಗೆ ಸೊಲ್ಯೂಷನ್ ಸಿಗಲ್ಲ. ನಮಗೆ ಬರೀ ಇದರಿಂದ ದೇವ್ ಪಾಪ ದೇವ್ರೇನು ಹೇಳಿದ ನಂಗೆ ಹುಟ್ಟಿ ಅಂತ ಹೇಳ್ಬಿಟ್ಟು ದೇವ್ರಿಗೋಗಿ ನಾವು ಪ್ರೆಷರ್ ಹಾಕ್ಬಿಟ್ರೆ ಅದು ವರ್ಕೌಟ್ ಆಗಲ್ಲ ಅದು. ಸೊ ಅಂದರೆ ಎಷ್ಟು ಜನ ರಿಸಲ್ಟ್ಸ್ ಕಾಣಿಸುತ್ತೆ ನಿಮಗೆ ಆ ಥರ ಮಾಡಿಸಿರೋರಿಗೆ? ಕಾಣಿಸಿಲ್ಲ. ಸೊ ಇವಾಗ ದೇವ್ರನ್ನ ಬ್ಲೇಮ್ ಮಾಡೋಕ್ಕಾಗತ್ತಾ ನಾವು? ಆಗಲ್ಲ. ಸೊ ಈ ಥರ ಸುಮಾರು ಎಕ್ಸಾಂಪಲ್ಸ್ಗಳು ಡೌನ್ the line ಸಿಕ್ಕಾಪಟ್ಟೆ ನೋಡ್ಕೊಬಂದ್ಬಿಟ್ಟೆ ನಾವು.
ಹ್ಮ್ ಈ ಸಿನಿಮಾದ ಕತೆ ಬಗ್ಗೆ ಹೇಳ್ಬೋದಾದ್ರೆ ಒಂದು ಲೈನಲ್ಲಿ ಏನಿದು ಕತೆ ಅಂತ?
ಕ್ಯಾರೆಕ್ಟ್ರ್ ಒಳಗಡೆ ಹೋಗಿ ಹೇಳಬೇಕು ಅಂತ ಹೇಳಿದ್ರೆ, ಒಂದು ಸಾಧಾರಣ ಮನುಷ್ಯನ ಒಂದು ಕಾಂಪ್ಲಿಕೇಟೆಡ್ ಲೈಫು, ಅದನ್ನು ಅಕ್ಸೆಪ್ಟ್ ಮಾಡ್ಕೊಬಿಟ್ಟಿದ್ದಾನೆ.
ಹ್ಮ್ ಹ್ಮ್
ಅವನಿಗೆ ಹುಡುಗಿ ಸಿಗಲ್ಲ, ಅವ್ನು ಫಿಕ್ಸು.
ಹ್ಮ್ ಹ್ಮ್
ಆದರೆ ಅವರಮ್ಮ ಬಿಡ್ತಿಲ್ಲ, ತೋರಿಸ್ಬೇಕು ಹುಡುಗಿನ, ಏನೋ ಒಂದು ಮುನಿಗೆ ಗಂಟೆ ಹಾಕ್ಬೇಕು, ಫಿಲ್ಮ್ ಸ್ಟಾರ್ಟ್ ಆಗೋದೇ ಅಲ್ಲಿಂದ.
ಹ್ಮ್
ಅಂಥ ಟೈಮಲ್ಲಿ ಇಂಥ ಒಂದು ಸುಂದರವಾದ ಹುಡುಗಿ ಸಿಗ್ತಾರೆ.
ಹ್ಮ್
ಅಲ್ಲಿ ಮಜಾ ಏನು ಸಿಕ್ಕತ್ತಂದರೆ, ಕವಿತಾ ಅನ್ನೋ ಈ ಕ್ಯಾರೆಕ್ಟರು ಆಕೆನೇ ಮದುವೆಗೆ ಒಪ್ಕೊಬಿಡ್ತಾಳೆ, ನಾನು ಮದುವೆಗೆ ಒಪ್ಕೆ ಅಂತ.
ಹ್ಮ್ ಹ್ಮ್
ಇಲ್ಲಿ ಎಲ್ಲರೂ ಶಾಕ್ ಹೋಗ್ತಾರೆ, ಇನ್ಕ್ಲೂಡಿಂಗ್ ಆಡಿಯನ್ಸ್ ಶಾಕ್ ಆಗ್ತಾರೆ. ಇವಾಗ ಆಕೆ ಏನಕ್ಕೆ ಒಪ್ಕೊಂಡ್ರು ಅನ್ನೋ ಕನ್ಫ್ಯೂಷನ್ ಇವನಿಗೆ ಶುರು ಆಗುತ್ತೆ. ಸೊ ಇಲ್ಲಿ ಕುತೂಹಲಕರವಾಗಿ ಕಾಮಿಡಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಸಿನಿಮಾ ಬೆಳ್ಕೊಂಡು ಹೋಗುತ್ತೆ ನಮಗೆ.
ಹುಡುಗಿ ಸಿಗದೆ ಕಷ್ಟ ಅಂತ ಹೇಳ್ತಾರೆ, ಹುಡುಗಿ ಸಿಕ್ಕಿದ್ಮೇಲೆ ಹೆಂಗ್ ಒಪ್ಕೊಂಡ್ಲು ಅನ್ನೋದೇ ಇನ್ನೊಂದು.
ಅದು ಇಷ್ಟು ಚೆನ್ನಾಗಿರೋ ಹುಡುಗಿ ಹೆಂಗೆ ಒಪ್ಕೊಂಡ್ರು ಅಂತ ಇವಾಗ
ಅವರಿಂದ ಜಾಸ್ತಿ ಬೇರೆಯವ್ರಿಗೆ ಅದು ಟೆನ್ಷನ್.
ಬೇರೆಯವ್ರಿಗೆ ಶಾಕ್ ಆಗ್ಬಿಟ್ಟಿರುತ್ತೆ, ನಮ್ಮ ಮಾವ ಗೀವ ಎಲ್ಲರಿಗೂ. ಅದು ಇಷ್ಟು ಚೆನ್ನಾಗಿರೋ ಹುಡುಗಿ ಹೆಂಗೆ ಸಿಕ್ಬಿಟ್ರು ಅನ್ನೋದು ಶಾಕ್ ಆಗ್ಬಿಡ್ತಾನೆ.
ಹುಡುಗನಿಗೆ ಶಾಕ್ ಇಲ್ಲ.
ಅಲ್ಲ, ಹುಡುಗನೇ ಎಲ್ಲರಿಗಿಂತ ಜಾಸ್ತಿ ಶಾಕ್ ಆಗೋದು. ಬಟ್ ಅವ್ನು ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಅದೇ ಅವ್ನು ಕ್ವಶನ್ ಕೇಳ್ಕೊ ಹೋಗ್ತಾನೆ.
ಓಕೆ.
ಇವಾಗ ನಮ್ಮ ಮಾವನ ಕ್ಯಾರೆಕ್ಟ್ರು ಜಹಾಂಗೀರ್ ಅವರು, ಕೊನೆಗೆ ಅವ್ನು ಸಿಕ್ಬಿಟ್ರಲ್ಲಪ್ಪ ನನಗಂತೂ ನಂಬಕ್ಕಾಗ್ತಿಲ್ಲ ಅಂತ ಅವರು ಮಜಾ ತಗೋತಾ ಇರ್ತಾರೆ. ನಮ್ಮಮ್ಮ ಕ್ಯಾರೆಕ್ಟರ್ಗೆ ಏನಂದ್ರೆ, ಆ ನನಗೆ ದೇವತೆ ಅಂತ ಹುಡುಗಿ ಸಿಗ್, ಅವರಮ್ಮ ಇವರಮ್ಮ ಕ್ಯಾರೆಕ್ಟ್ರು ಇವ್ನ ಯಾಕೆ ಒಪ್ಕೊಂಡೆ ಅಂತ ಕ್ಯಾರೆಕ್ಟ್ರು, ಇವ್ರ ತಂದೆ ಕ್ಯಾರೆಕ್ಟ್ರು ನಿನ್ಗಿಷ್ಟ ಆದ್ರೆ ನೀನು ಮಾಡ್ಕೋ. So you will see ನಿಮ್ಮ ಮನೇಲಿರುವಂಥ ಪ್ರತಿಯೊಂದು ಕ್ಯಾರೆಕ್ಟರ್ಗಳು ಇಲ್ಲಿ ಸಿಗ್ತಾರೆ ನಿಮಗೆ, ಒಬ್ಬೊಬ್ರು ಒಂದೊಂಥರ. ಇವ್ರ ತಂದೆ ಕ್ಯಾರೆಕ್ಟರ್ ಮಾಡಿರೋದು Ravi Bhat sir.
Hmm
Beautiful combination of Kajal and Ravi Bhat sir. ಒಂದು ತಂದೆ ಮಗಳ ತುಂಬ ಎಳೆಯಲ್ಲಿ ತೋರಿಸಿದ್ದೀನಿ, ಮೇನ್ ಆಗಿಲ್ಲ ಎಳೆನಲ್ಲಿ. ನಿಮಗೆ ಅಯ್ಯೋ ನಮ್ಮ ತಂದೆ ಹಿಂಗೆ ಅನ್ಸುತ್ತೆ ನಿಮಗೆ, ಆ ಸಪೋರ್ಟ್ ಎಲ್ಲ ಕಡೆ ತಾಯಿ ಮಗಳು ತಾಯಿ ಮಗಳು, ಇಲ್ಲಿ ತಂದೆ ಮಗಳು ತೋರಿಸಿದ್ದೀವಿ. ಸೊ ಈ ಮಜಾ ನಿಮಗೆ ಕಾಣಿಸುತ್ತೆ. ಸೊ ಕಾಮಿಡಿ ಕಾಮಿಡಿ ನಗ್ತಾ ನಗ್ತಾನೆ ಮೆಸೇಜ್ ಹೇಳಿರೋದು, ಅಳ್ತಾ ಅಳ್ತಾ ಫಿಲಾಸಫಿ ಇಟ್ಕೊಂಡು ಅವ್ರು ಹೇಳ್ದಂಗೆ ಭಾಷಣ ಕೊಟ್ಕೊಂಡು. ಪುನೀತ್ ಸರ್ ಅದೇ ತಮಾಷೆ ಮಾಡಿದ್ರು, ಅದು ಎಲ್ಲ ಕಡೆ ಹೇಳ್ತಾ ಇದ್ದೀನಿ ನಾನು ಅದನ್ನು. ದಯವಿಟ್ಟು ಉಪೇಂದ್ರ ಸರ್ ಆಗಕ್ಕೆ ಹೋಗ್ಬೇಡಿ ಅಂತ ಹೇಳಿದ್ರು. It is meant for Upendra sir. ಅವ್ರ ಸ್ಟೈಲಲ್ಲಿ ಯಾರೂ ಆ ಫಿಲಾಸಫೀಸ್ ಹೇಳಕ್ ಹೋಗಲ್ಲ, ನೀವು ದಯವಿಟ್ಟು ವಿಟಿಲಿಗೋರ್ ಅಂತ ಒಬ್ಬ ಸಾಧಾರಣ ವ್ಯಕ್ತಿಯಾಗಿ ಅಂತ ಹೇಳಿದ್ರು. ಬಟ್ ನಗ್ತಾ ನಗ್ತಾ ಮಾಡಿಸಿ, ರೊಮ್ಯಾಂಟಿಕ್ ಆಗಿ ಮಾಡಿಸಿ, ಫ್ಯಾಮಿಲಿ ಎಂಟರ್ಟೈನ್ ಮಾಡಿಸಿ, ಮಕ್ಕಳು ನೋಡಬೇಕು ಮಹೇಶ್, ಸಾಂಗ್ಸ್ ಚೆನ್ನಾಗಿ ಇಡಿಸಿ, ಇದು ಅವ್ರು ಹೇಳಿದ್ದು. ಈ ಸಿನಿಮಾ ಅದಕ್ಕೆ ಹಾಗೆ ಇಟ್ಟಿದ್ದೀವಿ ನಾವು ಅದನ್ನು.
ಮೊದಲು ಮದುವೆ ಆಗ್ಲಿಲ್ಲ ಅಂತ ಒದ್ದಾಡೋದು, ಆಮೇಲೆ ಮದುವೆ ಆದ್ಮೇಲೆ ಯಾಕೆ ಒಪ್ಕೊಂಡ್ಲು ಅಂತ ಒದ್ದಾಡೋದು. ಅಂದ್ರೆ ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಇದನ್ ಜೊತೆಗೆ ಒಂದು ಕಾಮಿಡಿಯನ್ನ ಟಚ್ ಕೊಟ್ಟಿದ್ದೀರಾ. ರೈಟಿಂಗು ಎಷ್ಟು ಕಷ್ಟ ಇತ್ತು?
ಈ ಫಿಲ್ಮ್ ಸ್ವಲ್ಪ ಕಷ್ಟ, ಯಾಕೆ ಅಂತ ಹೇಳಿದ್ರೆ ಈ ಸಿನಿಮಾದ ರೈಟಿಂಗು ಇಮ್ಯಾಜಿನೇಷನ್ ಅಲ್ಲ, it's A reality ನನಗೆ.
hmm ಹ್ಮ್
ಆ್ಯಂಡ್ ರಿಯಾಲಿಟಿ ಅಂತ ಹೇಳಿದ್ರೆ ಇದು ನನ್ನ ಬಯೋಗ್ರಫಿ ಅಲ್ಲ, ಬಟ್ ನಮ್ಮ ಸುತ್ತಮುತ್ತ ನಡೆದಿರುವಂಥ ಅಂಶಗಳನ್ನ ಅಬ್ಸರ್ವ್ ಮಾಡಿ ಇವ್ರ ಕ್ಯಾರೆಕ್ಟರ್ಗಳಿಗೂ ತುಂಬಿಸ್ಬೇಕಂದ್ರೆ ನಾನು ಇವಾಗ ನಮ್ಮ ಅಕ್ಕಂದಿರ್ಬೋದು, ನಿಮ್ಮ ಥರ ಸ್ನೇಹಿತರು ಇರ್ಬೋದು, ಬೇರೆ ಹೆಣ್ಮಕ್ಳು ಇರ್ಬೋದು, ಅದನ್ನೆಲ್ಲ ಅಬ್ಸರ್ವ್ ಮಾಡಿ ಓ ಇದಾ ಹಿಂಗ. ಮತ್ತು ಇಲ್ಲಿ ನಡೆಯುವಂಥ ಈವೆಂಟ್ಗಳಿಗೆ ಜೆಂಡರ್ ಇಲ್ಲ. ನಾನು ಅಬ್ಸರ್ವ್ ಮಾಡ್ದಂಗೆ ಈ ಈವೆಂಟು ಒಂದು ಹುಡುಗಂಗೆ ತೊಂದರೆ ಆಗಿರ್ಬೋದು, ಈ ಈವೆಂಟ್ ಒಂದು ಹುಡುಗಿಗೆ ತೊಂದರೆ ಆಗಿರ್ಬೋದು, ಇದು ನಿಜ ಜೀವನದಲ್ಲಿ ಬಂದು ಬಂದಿದ್ದನ್ನ ನಾವು ಪರದೆ ಮೇಲೆ ತಂದರೆ ಹೆಂಗಿರುತ್ತೆ ಅಂತ ಅಂಶ ಅಂಶಗಳನ್ನ ತುಂಬ ಅಬ್ಸರ್ವ್ ಮಾಡಿ ಸೂಕ್ಷ್ಮವಾಗಿ ತುಂಬ ರೆಸ್ಪಾನ್ಸಿಬಲ್ ಆಗಿ ಬರೀಬೇಕು ಈ ಕಥೆನ.
ಓಕೆ
ಇಲ್ಲಿ ನಾವು ಕಾಮಿಡಿನ ಜಾಸ್ತಿ ಜರುಗ್ಸೋಕೆ ಹೋದ್ರೂ ಜನಗಳಿಗೆ ಒಂಥರ ಇನ್ಸಲ್ಟ್ ಆದಂಗೆ ಅನ್ಸ್ಬಿಡುತ್ತೆ, ಕಡಿಮೆ ತೋರ್ಸೋಕೆ ಹೋದ್ರೂ ಮೆಸೇಜ್ ಕನ್ವೆ ಆಗಲ್ಲ. ಸೊ ಈ ಸಿನಿಮಾ ಸ್ವಲ್ಪ ನೋಡೋಕೆ ತುಂಬ ಸಿಂಪಲ್ ಆಗಿರುತ್ತೆ, but it's one of the toughest writing for me. But thanks to my dialogue writer also, ಪಾಪ ಅವ್ನು ರಾತ್ರಿ ಎರಡು ಗಂಟೆಗೆಲ್ಲ ಟೆನ್ಷನ್ ತೊಗೊಂಡು ಅವನ್ನ ಹೇಳ್ಸಿ ಮಾಡಿಸಿ ಪ್ಲ್ಯಾನ್ ಬಂದಾಗೆಲ್ಲ ಮಾಡಿಸಿ ಬರ್ದಿರೋಂಥ ಒಂದು this one. It was little difficult for me ಈ ಸಿನಿಮಾ.
ಓಕೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.